ಹಾಯ್ ಹಲೋ ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್ ಇಂದಿನ ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಅರ್ಥ ಆಗಿರ್ತಕ್ಕಂಥ ಗಣಿತ ವಿಷಯದ ಪ್ರತಿಯೊಂದು ಚಾಪ್ಟರ್ ವೈಸ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ ಒನ್ ಮಾರ್ಕ್ಸ್ ಕ್ವಶನ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಯಾವ ರೀತಿಯಾಗಿ ಚಾಪ್ಟರ್ ವೈಸ್ ಕಂಡಕ್ಟ್ ಮಾಡ್ತಾರೆ ಅಂತ ನೋಡೋಣ ಸೊ ಫಸ್ಟ್ ಚಾಪ್ಟರು ರಿಯಲ್ ನಂಬರ್ಸ್ ಓಕೆ ಟುಡೇ ವಿ ವಿಲ್ ಸ್ಟಾರ್ಟ್ ಫಸ್ಟ್ ಚಾಪ್ಟರ್ ದಟ್ ಈಸ್ ರಿಯಲ್ ನಂಬರ್ ಓಕೆ ಫಸ್ಟ್ ಕ್ವಶನ್ ನೋಡಿರಿ ಆಲ್ರೆಡಿ ಆನ್ ಸ್ಕ್ರೀನ್ ಕ್ವಶನ್ಸ್ ಕಾಣಿಸ್ತಾ ಇದೆ ಫಸ್ಟ್ ಚಾಪ್ಟರ್ ಈಸ್ ರಿಯಲ್ ನಂಬರ್ ಓಕೆ ಫಸ್ಟ್ ಕ್ವಶನ್ ನೋಡಿರಿ ಏನಿದೆ ನಮ್ಮದು ಫಸ್ಟ್ ಕ್ವಶನು ಎಸ್ ದ ಪ್ರೈಮ್ ಫ್ಯಾಕ್ಟ್ರೈಸೇಷನ್ ಆಫ್ ನ್ಯಾಚುರಲ್ ನಂಬರ್ ಟೂ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಏಯ್ಟ್ ಈಸ್ ವಾಟ್ ಟೂ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಏಯ್ಟನ್ನು ನಾವು ಫ್ಯಾಕ್ಟ್ರೈಜೇಷನ್ ಮೆಥಡಲ್ಲಿ ಬರೆದಾಗ ಅದು ಯಾವ ರೀತಿಯಾಗಿರುತ್ತಾ ಎಸ್ ಆಪ್ಷನ್ ಎ ಆಪ್ಷನ್ ಎ ಇಸ್ ಅ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಅನ್ನೋದು ಕರೆಕ್ಟ್ ಆನ್ಸರ್ ಆಗಿದೆ ಓಕೆ ಮಕ್ಕಳೇ ಆಪ್ಷನ್ ಎ ಅದೇ ರೀತಿಯಾಗಿ ನೆಕ್ಸ್ಟ್ ಕ್ವಶನ್ ಇಫ್ ದ ಎಚ್ ಸಿ ಎಫ್ ಆಫ್ ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಆ್ಯಂಡ್ ಸಿಕ್ಸ್ಟಿ ಫೋರ್ ಈಸ್ ಏಯ್ಟ್ ದ ಗಿವನ್ ಎಚ್ ಸಿ ಎಫ್ ದೆನ್ ದೆರ್ ಎಲ್ ಸಿ ಎಮ್ ಈಸ್ ವಾಟ್ ಎಲ್ ಸಿ ಎಮ್ ಎಷ್ಟು ಅಂತ ಕೇಳಿದ್ದಾರೆ ನೋಡಿರಿ ಆಲ್ರೆಡಿ ಎ ಕೊಟ್ಟಿದ್ದಾರೆ ಎ ಇಸ್ ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಬಿ ಸಿಕ್ಸ್ಟಿ ಫೋರ್ ದೆನ್ ಎಚ್ ಸಿ ಎಫ್ ಇಸ್ ಏಟ್ ವಾಟ್ ಈಸ್ ದ ಎಲ್ ಸಿ ಎಮ್ ಆಫ್ ದ ಗಿವನ್ ನಂಬರ್ ಆಪ್ಷನ್ ಎ ಇಸ್ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಟೂ ತೌಸಂಡ್ ಟು ಏಟ್ ಹಂಡ್ರೆಡ್ ಏಯ್ಟಿ ಇಸ್ ದ ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ತರ್ಡ್ ಕ್ವಶನ್ ನೋಡಿ ತರ್ಡ್ ಕ್ವಶನ್ ಯಾವ ರೀತಿ ಆಗಿದೆ ಇಫ್ ಟು ಪಾಸಿಟಿವ್ ಇಂಟೀಜಸ್ ಟು ಪಾಸಿಟಿವ್ ಇಂಟೀಜಸ್ ಆರ್ ಎ ಆ್ಯಂಡ್ ಬಿಇ್ can be expressed as a is equal to x y power 3 and b is equal to x power 4 y power 2 z uh, find x y being prime number then hcf of a and b okay hcf of a and b yes option d option d is a करेक्ट आंसर एच् ऑफ ए एंड बी इज़ वाय स्क्वेर स्क्वायर सी इज नथिंग बट बोथ कमी आपशन एन एक्स वै क्यू आपशन बी एक्स पवर फोर वै पवर् स्क्वे जड एरू कड़ ऐम एक्स कामन एक्स कॉमन हियर ಈ ಎರಡು ಎರಡು ಕಡೆ ಏನು ಕಾಮನ್ ಇದೆ ಇಲ್ಲಿ ವೈ ಪವರ್ ತ್ರೀ ವೈ ಪವರ್ ಟು ಯಾವ್ದು ಕಾಮನ್ ತೆಗಿಬೋದು ನಾವು ವೈ ಪವರ್ ಟು ಅನ್ನು ಕಾಮನ್ ತೆಗಿಬೋದು ಸೊ ಕಾಮನ್ ಏನಿದೆ ಎರಡು ಕಡೆ ಎಕ್ಸ್ ವೈ ಸ್ಕ್ವೇರ್ ದಟ್ ಈಸ್ ಅವರ್ ಆನ್ಸರ್ ಓಕೆ ನೆಕ್ಸ್ಟ್ ಫೋರ್ತ್ ಕ್ವಶನ್ ಫೋರ್ತ್ ಕ್ವಶನ್ ಈಸ್ ವಾಟ್ ಎಸ್ ದ ಎಲ್ ಸಿ ಎಮ್ ಆಫ್ ಟೂ ನಂಬರ್ ದ ಎಲ್ ಸಿ ಎಮ್ ಆಫ್ ಟೂ ನಂಬರ್ಸ್ ಈಸ್ ಒನ್ ತೌಸಂಡ್ ಟು ಹಂಡ್ರೆಡ್ which of the following cannot be their hcf which of the following is cannot be their hcf yes option yes option b option b that is not that that number cannot be their hcf is that number is 500 okay next questions yes ಫಿಫ್ತ್ ಕ್ವಶನ್ ಓಕೆ ಫಿಫ್ತ್ ಕ್ವಶನ್ ನೋಡಿ ಯಾವ ರೀತಿಯಾಗಿ ಕೇಳಿದೆ ಎಸ್ ಇಫ್ ಎಚ್ ಸಿ ಎಫ್ ಆಫ್ ಟ್ವೆಂಟಿ ಸಿಕ್ಸ್ ಆ್ಯಂಡ್ ಒನ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ನೈನ್ ಈಸ್ ತರ್ಟೀನ್ ಫೈನ್ ದ ಎಲ್ ಸಿ ಎಮ್ ಆಫ್ ಸೇಮ್ ನಂಬರ್ ಟ್ವೆಂಟಿ ಸಿಕ್ಸ್ ಆ್ಯಂಡ್ ಒನ್ ಹಂಡ್ರೆಡ್ ಆ್ಯಂಡ್ ತರ್ಟಿ ನೈನ್ ನೋಡಿರಿ ಆಲ್ರೆಡಿ ಇದ್ರ ಫಾರ್ಮುಲಾ ನಿಮ್ಗೆ ಗೊತ್ತಿರುತ್ತೆ ಎಚ್ ಸಿ ಎಫ್ ಇಂಟು ಎಲ್ ಸಿ ಎಮ್ ಇಸ್ ಈಕ್ವಲ್ ಟು ಎ ಇಂಟು ಬಿ ಬಿಸ್ ಅ ಇಟ್ ಈಸ್ ಫಾರ್ಮುಲಾ ಹೌ ಟು ಫೈಂಡ್ ಎಲ್ ಸಿ ಎಮ್ ಆಫ್ ದೋಸ್ ಟು ನಂಬರ್ಸ್ ಎಸ್ ನೀವು ಆ ಫಾರ್ಮುಲನ್ನ ಯೂಸ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿದರೆ ನಿಮ್ಮ ಆನ್ಸರು ಯಾವುದಾಗಿರುತ್ತಾ ಎಸ್ ಆಪ್ಷನ್ ಸಿ ಈಸ್ ಅವರ್ ಆನ್ಸರ್ ತ್ರೀ ಹಂಡ್ರೆಡ್ ಆ್ಯಂಡ್ ತರ್ಟಿ ಏಯ್ಟ್ ಈಸ್ ಅವರ್ ಆನ್ಸರ್ ಓಕೆ ನೆಕ್ಸ್ಟ್ ಕ್ವಶನ್ ನೋಡಿ ಯಾವ ರೀತಿ ಕೊಟ್ಟಿದ್ದೀನೋ ಕ್ವೆಶನ್ ಅಂತ ಎಸ್ ತ್ರೀ ಹಂಡ್ರೆಡ್ ಆ್ಯಂಡ್ ತರ್ಟಿ ಏಯ್ಟ್ ಹಿಯರ್ ಫೈವ್ ಹಂಡ್ರೆಡ್ ದೆನ್ ದಿಸ್ ಒನ್ ಇಸ್ ಆಪ್ಷನ್ ಡಿ ಎಕ್ಸ್ ಸಿಕ್ಸ್ತ್ ಒನ್ ಎನಿ ಆರ್ಮ್ ಆರ್ಮಿ contain of 616 members is to march behind any arm band of 32 members in a parade the two group of the, the two groups are to march in the same number of columns what is the maximum number of columns in which they ಕ್ಯಾನ್ ಮಾರ್ಚ್ ಇಟ್ ಈಸ್ ಒನ್ ವರ್ಡ್ ಕ್ವಶನ್ ನಾವು ಇದನ್ನು ಯಾವ ರೀತಿಯಾಗಿ ಸ್ವಾಲ್ವ್ ಮಾಡ್ತೀವಿ ಎಲ್ ಸಿ ಎಮ್ ಫೈನ್ ಮಾಡ್ತೀವ ಅಥವಾ ಎಚ್ ಸಿ ಎಫ್ ಅನ್ನು ಫೈನ್ ಮಾಡ್ತೀವ ನಾವೇನನ್ನು ಫೈನ್ ಮಾಡ್ತೀವಿ ಇಲ್ಲಿ ಎಸ್ ಎಚ್ ಸಿ ಎಫ್ ಅವರ್ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಪ್ಷನ್ ಡಿ ಈಸ್ ಅ ಏಟ್ ಏಟ್ ಆಗಿರುತ್ತಾ ನೆಕ್ಸ್ಟ್ ಸೆವೆಂತ್ ಕ್ವಶನು ದ ಎಚ್ ಸಿ ಎಫ್ ಆ್ಯಂಡ್ ಎಲ್ ಸಿ ಎಮ್ ಆಫ್ ಟ್ವೆಲ್ ಟ್ವೆಂಟಿ ಒನ್ ಫಿಫ್ಟೀನ್ ರೆಸ್ಪೆಕ್ಟಿವ್ಲಿ ಹಾಂ ಫೈನ್ ದ ಎಲ್ ಸಿ ಎಮ್ ಆ್ಯಂಡ್ ಎಚ್ ಸಿ ಎಮ್ ಆಫ್ ದೀಸ್ ತ್ರೀ ನಂಬರ್ಸ್ ಎಚ್ ಸಿ ಎಫ್ ಎಷ್ಟಾಗಿರುತ್ತೆ ಈ ಮೂರೂ ಸಂಖ್ಯೆ ಎಚ್ ಸಿ ಎಫ್ ಎಷ್ಟಾಗಿರುತ್ತೆ ಟ್ವೆಲ್ ಟ್ವೆಂಟಿ ಒನ್ ಫಿಫ್ಟೀನ್ ಎಸ್ ದ ಕರೆಕ್ಟ್ ಆನ್ಸರ್ ಈಸ್ ತ್ರೀ ತ್ರೀ ಇಸ್ ಅ ಎಚ್ ಸಿ ಎಫ್ ಎಲ್ಲಿ ತ್ರೀ ಇದೆ ಎಸ್ ಆಪ್ಷನ್ ಎಯಲ್ಲೂ ತ್ರೀ ಇದೆ ಆಪ್ಷನ್ ಬಿ ಯಲ್ಲೂ ತ್ರೀ ಇದೆ ಅದೇ ರೀತಿ ಎಲ್ ಸಿ ಎಮ್ ಯಾವುದಾಗಿರುತ್ತ ಎಲ್ ಸಿ ಎಮ್ ಎಲ್ ಸಿ ಎಮ್ ಇಸ್ ನೀವು ಕ್ಯಾಲ್ಕುಲೇಷನ್ ಮಾಡಬೇಕು ಕ್ಯಾಲ್ಕುಲೇಷನ್ ಮಾಡಿದಾಗ ಎಲ್ ಸಿ ಎಮ್ ಎಷ್ಟು ಬರುತ್ತೆ ಅಂದರೆ ಫೋರ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ದೇರ್ ಫೋರ್ ಅವರ್ ಆನ್ಸರ್ ಈಸ್ ಆಪ್ಷನ್ ಎ ಆಪ್ಷನ್ ಎ ಇಸ್ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಎಚ್ ಸಿ ಎಫ್ ಇಸ್ ತ್ರೀ ಆ್ಯಂಡ್ ಎಲ್ ಸಿ ಎಮ್ ಈಸ್ ಫೋರ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಇಸ್ ಕರೆಕ್ಟ್ ಆನ್ಸರ್ ಇದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಸೆಕೆಂಡ್ ಚಾಪ್ಟರ್ ಸೆಕೆಂಡ್ ಚಾಪ್ಟರ್ ಯಾವುದು ಪಾಲಿನಾಮಿಯಲ್ ಪಾಲಿನಾಮಿಯಲ್ ಚಾಪ್ಟರ್ ಮೇಲೆ ಯಾವ ರೀತಿಯಾಗಿ ಎಮ್ ಸಿ ಕ್ಯೂ ಕ್ವಶನ್ಸನ್ನು ಕೇಳ್ತಾರೆ ಅಂಥೇಳಿ ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಥ್ಯಾಂಕ್ ಯು